ಈ ವೇದಿಕೆ ಮೇಲೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವಂಥ ನಮ್ಮ ಶಾಲೆಯ ಮುಖ್ಯ ಗುರುಗಳೇ, SDMC ಅಧ್ಯಕ್ಷರೇ, ಸದಸ್ಯರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಮಿತ್ರರೇ, ಎದುರುಗಡೆ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಭಾರತ ದೇಶ ಬ್ರಿಟಿಷರಿಂದ ಸ್ವಾತಂತ್ರ್ಯವಾಗಿ 77 ವರ್ಷಗಳು ಮುಗಿದು 78ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಏನು ನೆನಪಿಡಬೇಕು ಅಂತಂದರೆ, ಸ್ವಾತಂತ್ರ್ಯ ನಮಗೆ ಸರಳವಾಗಿ ದೊರೆತಿಲ್ಲ. ಅತ್ಯಂತ ಪರಿಶ್ರಮದಿಂದ ಸಾವಿರಾರು ಜನರ ತ್ಯಾಗ ಮತ್ತು ಬಲಿದಾನದ ಫಲಶ್ರುತಿಯಾಗಿ 1947 ಆಗಸ್ಟ್ 15ನೇ ತಾರೀಕಿಗೆ ಸ್ವಾತಂತ್ರ್ಯ ಹೊಂದಿವಿ. ಯಾರ್ಯಾರು ಬಲಿದಾನವನ್ನು ಮಾಡಿದರು? ನಾವು ಸ್ವಾತಂತ್ರ್ಯ ಅಂದ ಕೂಡಲೇ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಹೇಳ್ತೀವಿ, ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ಹೇಳಬೇಕು, ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ, ಚಂದ್ರಶೇಖರ್ ಆಜಾದ್ ಅವ್ರ ಬಗ್ಗೆ, ಭಗತ್ ಸಿಂಗ್ ಅವ್ರ ಬಗ್ಗೆ, ವೀರ ಸಾವರ್ಕರ್ ಅವರು, ಸಂಗೊಳ್ಳಿ ರಾಯಣ್ಣವರು, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಅನೇಕ ಜನ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನು ಬಲಿದಾನವನ್ನು ಕೊಟ್ಟು ನಮಗೆ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಸ್ವಾತಂತ್ರ್ಯ ಹೊಂದಿದ್ದೀವಿ. ಆ ಹೇಗೆ ಸ್ವಾತಂತ್ರ್ಯ ಆಯಿತು ಅನ್ನೋದು ನಮಗಿಲ್ಲಿ ಮಾತನಾಡುವುದಕ್ಕಿಂತ ನಾವು ಏನು ಮಾಡಬೇಕು ಅನ್ನೋದು ಬಹಳ ಮಹತ್ವವಾಗಿರ್ತಕ್ಕಂಥ ವಿಷಯ. ಅದರಲ್ಲಿ ವಿಶೇಷವಾಗಿ ಇವತ್ತು ಸಂಗೊಳ್ಳಿ ರಾಯಣ್ಣನವರ ಜನ್ಮದಿನ ಅದ, ತಮ್ಗೆ ಗೊತ್ತಿರ್ಬೋದು. ಸಂಗೊಳ್ಳಿ ರಾಯಣ್ಣನವ್ರ ಬಗ್ಗೆ ತಾವು ನೆನಪಿಡಬೇಕು ಏನು ಅಂದರೆ, 15ನೇ ಆಗಸ್ಟು ಅವರ ಜನ್ಮದಿನ, 26ನೇ ಜನವರಿ ಅವರ ಪುಣ್ಯ ದಿನ. ಅಂದ್ರೆ ದಿನಗಳು ಹೇಗೆ ಬಂದಾವ, 1798 ಆಗಸ್ಟ್ 15ಕ್ಕೆ ಅವ್ರು ಜನಿಸ್ತಾರೆ. 1831 ಜನವರಿ 26ಕ್ಕೆ ಅವರಿಗೆ ಗಲ್ಲಿಗೇರಿಸ್ತಾರೆ. ಅಂದ್ರೆ ಎಷ್ಟು ವರ್ಷಗಳ ಕಾಲ ಅಂದ್ರೆ ಕೇವಲ 33 ವರ್ಷಗಳ ಕಾಲ ಜೀವಂತವಾಗಿದ್ದು ದೇಶಕ್ಕಾಗಿ, ತನ್ನ ಕಿತ್ತೂರು ಸಂಸ್ಥಾನಕ್ಕಾಗಿ ತನ್ನ ಜೀವವನ್ನು ಬಲಿಯಾಗಿಟ್ಟಿರ್ತಕ್ಕಂಥದ್ದು ಸಂಗೊಳ್ಳಿ ರಾಯಣ್ಣನು. ಅಂದರೆ 33 ವರ್ಷಗಳ ಕಾಲ ಇದ್ದರೂ ಕೂಡ ದೇಶಕ್ಕಾಗಿ ಹೋರಾಡಿದಂಥ ಒಬ್ಬ ಕರ್ನಾಟಕದ ಮಹಾನ್ ನಾಯಕರು. ಅದಕ್ಕಾಗಿ ಅವ್ರಿಗೆ ಕ್ರಾಂತಿ ವೀರ ಅಂತ ಕರಿತೀವಿ. ಚಂದ್ರಶೇಖರ್ ಆಜಾದ್ ಹೆಸರು ಕೇಳಿದ್ರಿ. ಚಂದ್ರಶೇಖರ್ ಆಜಾದ್ ಅವರು 25 ವರ್ಷಗಳ ಕಾಲ ಮಾತ್ರ ಜೀವಂತವಾಗಿದ್ದವರು. 25ನೇ ವಯಸ್ಸಿಗೆ ಅವರಿಗೆ ಗಲ್ಲಿಗೇರಿಸ್ತಾರೆ. ಭಗತ್ ಸಿಂಗ್ ಅವರ ಹೆಸರನ್ನ ನಾವೆಲ್ಲ ಕೇಳೀವಿ. ಭಗತ್ ಸಿಂಗ್ ಅವರಿಗೆ 23ನೇ ವಯಸ್ಸಿಗೆ ಗಲ್ಲಿಗೇರಿಸ್ತಾರೆ.
ನಿಮಗೆ ಎಷ್ಟಾಗಿದೆ ಈಗ ವಯಸ್ಸು? 16 ಆಗಿದೆ. ನಿಮ್ಮ ವಯಸ್ಸಿನೊಳಗ ಅವರು ದೇಶದ ಸ್ವಾತಂತ್ರ್ಯದ ಅಭಿಮಾನವನ್ನ, ಕ್ರಾಂತಿಯ ಕ್ರೀಡೆಯನ್ನ ತಲೆಯಲ್ಲಿ ಹೊತ್ತಿಸಿಕೊಂಡು ತಮ್ಮ ಶಿಕ್ಷಣಕ್ಕೆ ತಿಲಾಂಜಲಿಯನ್ನ ನೀಡಿ ದೇಶವನ್ನ ಬ್ರಿಟಿಷರಿಂದ ಮುಕ್ತಗೊಳಿಸಬೇಕು ಅಂತ ಹೋರಾಟ ಮಾಡಿರ್ತಕ್ಕಂಥ ಮಹಾನ್ ನಾಯಕರು ತಮ್ಮ ಕುಟುಂಬವನ್ನ, ತಮ್ಮ ಸಂಸಾರವನ್ನ, ತಮ್ಮ ಜೀವನವನ್ನ ಕಷ್ಟದೊಳಗೆ ತಂದುಕೊಂಡು ದೇಶಕ್ಕಾಗಿ ಹೋರಾಟ ಮಾಡಿದ್ದಾರೆ. ಇವತ್ತು ಅಂಥ ಕಷ್ಟ ಇಲ್ಲ ನೋಡ್ರಿ. 23 ವಯಸ್ಸು, 24, 25, 33 ಈ ವಯಸ್ಸಿನೊಳಗೆ ಅವರು ಗಲ್ಲಿಗೆ ಏರಿತ್ತು, ಮರಣ ಹೊಂದಿದ್ದು ಬ್ರಿಟಿಷರ ಕಾನೂನಿನ ವಿರುದ್ಧವಾಗಿ ಹೋರಾಟವನ್ನು ಮಾಡಿ. ಅಂಥ ತ್ಯಾಗ ಬಲಿದಾನಗಳ ಫಲವಾಗಿ ನಾವು ಸ್ವತಂತ್ರ ಹೊಂದಿವಿ. ಇವತ್ತು ನಮ್ಮದು ಕರ್ತವ್ಯ ಏನದ ಅಂತಂದರೆ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಹೋಗುವುದು, ನಮ್ಮ ದೇಶವನ್ನು ಪ್ರಗತಿ ಪಥದತ್ತ ಮುನ್ನಡೆಸಿಕೊಂಡು ಹೋಗುವುದು. ಅದಕ್ಕಾಗಿ ಸರ್ಕಾರ ಇವತ್ತೊಂದು ಆದೇಶವನ್ನು ಮಾಡಿದೆ 2 ದಿನಗಳ ಹಿಂದೆ, ಹರ್ ಘರ್ ತಿರಂಗ ಅಂತದ. ನೋಡಿರಿ, ಹರ್ ಘರ್ ತಿರಂಗ, ಪ್ರತಿಯೊಬ್ಬರ ಮನೆಯ ಮೇಲೆ ತ್ರಿವರ್ಣ ಧ್ವಜ ಹಾರಾಡಬೇಕು. ಪ್ರತಿಯೊಬ್ಬರು ತ್ರಿವರ್ಣ ಧ್ವಜದ ಮುಂದೆ ಸೆಲ್ಫಿಯನ್ನು ತೆಗೆದುಕೊಂಡು ಅಪ್ಲೋಡ್ ಮಾಡಬೇಕು, ಸಾಮಾಜಿಕ ಸಮೂಹ ಮಾಧ್ಯಮಗಳೊಳಗೆ ಬಿಡಬೇಕು. ಉದ್ದೇಶ ಇಷ್ಟೇ, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರ್ತಕ್ಕಂಥ ನಾಯಕರ ನೆನೆಸಬೇಕು, ರಾಷ್ಟ್ರ ಧ್ವಜವನ್ನ, ರಾಷ್ಟ್ರಗೀತೆಯನ್ನ ಗೌರವಿಸಬೇಕು ಅನ್ನುವುದು ಎಲ್ಲರ ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳಿಗೆ ಮನದಟ್ಟಾಗಬೇಕು. ನಿಮಗೆ ರಾಷ್ಟ್ರ ಧ್ವಜದ ಸಂಕೇತನೂ ಕೂಡ ಗೊತ್ತಿರ್ಬೋದು. ಇವತ್ತು ಆದೇಶ ಆಗ್ಯದ, ಹರ್ ಘರ್ ತಿರಂಗ ಅಂಗವಾಗಿ ರಾಷ್ಟ್ರಧ್ವಜದ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆಯನ್ನು ಕೊಡಬೇಕು. ರಾಷ್ಟ್ರಧ್ವಜದಲ್ಲಿ 3 ಬಣ್ಣಗಳಿರ್ತಕ್ಕಂಥ ತಮಗೆಲ್ಲ ಗೊತ್ತೇ ಇದೆ, ಕೇಸರಿ, ಬಿಳಿ, ಹಸಿರು. ಕೇಸರಿ ಬಣ್ಣ ತ್ಯಾಗದ ಸಂಕೇತವನ್ನು ಸೂಚಿಸ್ತದೆ, ಬಿಳಿ ಬಣ್ಣ ಸತ್ಯ ಮತ್ತು ಶಾಂತಿಯನ್ನ ಹೇಳ್ತದೆ, ಹಸಿರು ಬಣ್ಣ ದೇಶದ ಸಮೃದ್ಧಿಯನ್ನ ಸೂಚಿಸ್ತದೆ. ಮಧ್ಯಭಾಗದಲ್ಲಿರ್ತಕ್ಕಂಥ ನೀಲಿ ಚಕ್ರ, ಅಶೋಕ ಚಕ್ರ, ಸಾಮ್ರಾಟ್ ಅಶೋಕ ಸಾರನಾಥ್ ಸ್ತಂಭದಲ್ಲಿ ಮಾಡಿರ್ತಕ್ಕಂಥ ಆ ಚಕ್ರವನ್ನ ನಾವು ರಾಷ್ಟ್ರಧ್ವಜದಲ್ಲಿ ಅಳವಡಿಸಿದ್ದೀವಿ. ಇದ್ರ ಉದ್ದೇಶ 24 ಗೆರೆಗಳು. ಆ 24 ಗೆರೆಗಳಂದ್ರೆ ನಮ್ಮ ದೇಶ ದಿನದ 24 ಗಂಟೆಗಳು ಕೂಡ ಪ್ರಗತಿ ಪಥದತ್ತ ಮುನ್ನಡೆಯಬೇಕು ಅನ್ನುವಂಥ ಸಂಕೇತವಾಗಿ ಅಶೋಕ ಚಕ್ರವನ್ನು ಅಳವಡಿಸಿದ್ದಾರೆ. ಆದ್ರೆ ನಾವು ಏನ್ ಮಾಡಬೇತೀವಿ? ಸ್ವಾತಂತ್ರ್ಯ ಹೊಂದೀವಿ, ಸ್ವಾತಂತ್ರ್ಯ ಸಿಕ್ಕಿದೆ, ದೇಶ ಸ್ವತಂತ್ರ ಆಗಿದೆ, ನಾವೆಲ್ಲ ಸ್ವತಂತ್ರವಾಗಿದ್ದೀವಿ. ಆದ್ರೆ ನಮ್ಮ ದೇಶದ ಸ್ವಾತಂತ್ರ್ಯದ ಮಹತ್ವ ನಾವು ತಿಳ್ಕೊಂಡ ಮೇಲೆ 78 ವರ್ಷಗಳಾದರೂ ಕೂಡ ನಮ್ಮ ದೇಶ ಇನ್ನೂ ಕೂಡ ಜಗತ್ತಿನೊಳಗ ಇನ್ನೂ ಅಭಿವೃದ್ಧಿಶೀಲ ರಾಷ್ಟ್ರ ಅನ್ಸ್ಕೋತದ. ತಾವೆಲ್ಲ ಮನಸ್ಸು ಮಾಡಿ ಇವತ್ತು ಜಗತ್ತಿನೊಳಗ ಜನಸಂಖ್ಯೆ ಒಳಗ ನಂಬರ್ 1 ರಾಷ್ಟ್ರ ಭಾರತ ದೇಶ ಆಗ್ಯದ. ಆದ್ರೆ ನಾವೇನ್ ಮಾಡ್ಬೇಕಾಗ್ಯದ ಇವತ್ತಂದ್ರ ಅಭಿವೃದ್ಧಿ ಒಳಗ ನಂಬರ್ 1 ರಾಷ್ಟ್ರ ಮಾಡ್ಬೇಕಾಗ್ಯದ. ಅದಕ್ಕಾಗಿ ನಮ್ಮ ಕೇಂದ್ರ ಸರ್ಕಾರ, ಇಡೀ ಎಲ್ಲ ರಾಜ್ಯ ಸರ್ಕಾರಗಳು ಪ್ರಯತ್ನವನ್ನ ಮಾಡಿ ನಿಮಗೆ ಒಳ್ಳೆಯ ಶಿಕ್ಷಣವನ್ನ ಕೊಡಬೇಕು, ಭವಿಷ್ಯದ ಮಾನವ ಸಂಪನ್ಮೂಲಗಳನ್ನು ನಿರ್ಮಾಣ ಮಾಡಬೇಕು. ಎಲ್ಲ ಸಂಪನ್ಮೂಲಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ಮಾನವ ಸಂಪನ್ಮೂಲ. ಯಾವ ದೇಶದೊಳಗೆ ಮಾನವ ಸಂಪನ್ಮೂಲ ಹೆಚ್ಚದ ಆ ದೇಶ ಅಭಿವೃದ್ಧಿ ಆಗ್ತದೆ.
ನಾವು ಅನ್ಬೋದು, ಮತ್ತೆ ಜಗತ್ತಿನೊಳಗ ಮಾನವ ಸಂಪನ್ಮೂಲ ನಮ್ಮಲ್ಲೇ ಜಾಸ್ತಿ ಅದಲ್ರಿ, ನಾವು ಯಾಕೆ ಅಭಿವೃದ್ಧಿ ಆಗಿಲ್ಲ? ಮಾನವ ಸಂಪನ್ಮೂಲ ಅಂದರೆ ಬರೀ ಜನಸಂಖ್ಯೆ ಅಲ್ಲ, ದುಡಿಯುವ ಜನಸಂಖ್ಯೆ. ಆ ದುಡಿಯುವ ಜನಸಂಖ್ಯೆ ಯಾವ ದೇಶದೊಳಗ ಹೆಚ್ಚದ ಆ ದೇಶ ಅಭಿವೃದ್ಧಿ ಆಗ್ತದೆ. ಅದಕ್ಕಾಗಿ ಅನೇಕ ರಾಷ್ಟ್ರಗಳಲ್ಲಿ, ಅದು ವಿಶೇಷವಾಗಿ ಚೀನಾ ದೇಶದೊಳಗೆ ತಾವು ನೋಡಿರ್ಬೋದು ಸಮೂಹ ಮಾಧ್ಯಮದೊಳಗೆ 7ನೇ ವಯಸ್ಸಿಗೆ ಮಕ್ಕಳಿಗೆ ಅನೇಕ ಕೆಲಸಗಳನ್ನು ಕಲಿಸ್ತಾರೆ, ವೃತ್ತಿಗೆ ಬಗ್ಗೆ ಜ್ಞಾನವನ್ನು ಕೊಡ್ತಾರೆ. ತಮ್ಮ ಕೆಲಸವನ್ನು ತಮ್ಮ ಸ್ವಚ್ಛ ಮಾಡ್ಕೊಳ್ಳೋದು, ಕಸ ಹೊಡೆಯೋದಾಗಿರ್ಬೋದು, ಬಟ್ಟೆ ತೊಳೆಯೋದಾಗಿರ್ಬೋದು, ಇಸ್ತ್ರಿ ಮಾಡುವುದಾಗಿರ್ಬೋದು, ವಿವಿಧ ವಸ್ತುಗಳನ್ನು ತಯಾರಿಕೆ ಮಾಡುವುದಾಗಿರ್ಬೋದು, ಹೀಗೆ ಮಕ್ಕಳಿಗೆ ದುಡಿಯುವುದನ್ನು ಕಲಿಸ್ತಾರೆ. ಆ ಮಕ್ಕಳು ಮುಂದೆ ಬಂದ ಮೇಲೆ ದುಡಿದು ತಮ್ಮ ದೇಶಕ್ಕೆ ಏನಪ್ಪ ಅಂದ್ರೆ ಕೊಡುಗೆಯನ್ನು ಸಲ್ಲಿಸ್ತಾರೆ. ಆ ಕೊಡುಗೆನೇ ರಾಷ್ಟ್ರೀಯ ಆದಾಯ ಹೆಚ್ಚಾಗ್ತದೆ, ದೇಶ ಅಭಿವೃದ್ಧಿ ಆಗ್ತದೆ. ಆ ನಿಟ್ಟಿನೊಳಗೆ ನೀವೆಲ್ಲ ಏನಪ್ಪ ಅಂದ್ರೆ ಪ್ರಯತ್ನವನ್ನು ಮಾಡಬೇಕು. ಆ ಪ್ರಯತ್ನ ಮಾಡ್ಬೇಕಂದ್ರೆ ಅರ್ಥ ಏನು ಸರ್? ನಾವೇನಾದರೂ ದುಡಿಬೇಕಾ ಹೊಲಕ್ಕೆ ಹೋಗಿ ಅಂತಲ್ಲ. ತಾವು ಒಳ್ಳೆಯ ರೀತಿಯಾದ ಶಿಕ್ಷಣವನ್ನು ಪಡ್ಕೊಂಡಿದ್ರೆ ಒಂದು ಮಾನವ ಸಂಪನ್ಮೂಲವಾಗಿ ತಯಾರಾಗ್ತೀರಿ. ಆ ಮಾನವ ಸಂಪನ್ಮೂಲ ಆದ್ರಿ ಅಂತಂದರೆ ಮೊದಲು ನೀವು ಅಭಿವೃದ್ಧಿ ಆಗ್ತೀರಿ, ನಿಮ್ಮ ಕುಟುಂಬ ಅಭಿವೃದ್ಧಿ ಆಗ್ತದೆ, ಶಾಲೆಗೆ ಒಳ್ಳೆಯ ಹೆಸರು ಬರ್ತದೆ, ಕುಟುಂಬಕ್ಕೆ ಒಳ್ಳೆಯ ಹೆಸರು ಬರ್ತದೆ, ಇಡೀ ತಾಲೂಕಿಗೆ, ಗ್ರಾಮಕ್ಕೆ, ದೇಶಕ್ಕೆ ಕೀರ್ತಿಯನ್ನು ತರ್ತದೆ. ಸರ್ ಎಂ ವಿಶ್ವೇಶ್ವರಯ್ಯನವ್ರ ಬಗ್ಗೆ, APJ Abdul Kalam ಅವ್ರ ಬಗ್ಗೆ, ಅನೇಕ ಜನರ ಬಗ್ಗೆ ನಾವು ಕೇಳ್ತೀವಿ. ಏನು ಮಾಡಿದಾರೆ ಅವರು? ತಮ್ಮ ವೈಯಕ್ತಿಕವಾಗಿ ಜೀವನಕ್ಕೆ ಏನು ಕಷ್ಟಪಡಲಿಲ್ಲ. ಎದಕ್ಕಾಗಿ ಕಷ್ಟಪಟ್ಟಾರಂದ್ರೆ ದೇಶಕ್ಕಾಗಿ, ಸಮಾಜಕ್ಕಾಗಿ, ಜನಸಾಮಾನ್ಯರಿಗಾಗಿ ಕಷ್ಟವನ್ನು ಪಟ್ಟಾರ. ಇವತ್ತು ಗಾಂಧೀಜಿಯವರ ಭಾವಚಿತ್ರದೊಂದಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡಬೇಕು. ಸರ್ಕಾರ ಆದೇಶ ಮಾಡಿದೆ. ಯಾಕೆ ಮಾಡಿದೆ ಅಂತಂತಕ್ಕಂಥದ್ದು ಬಹಳ ಪ್ರಮುಖವಾಗಿದ್ದು. ನಾವು ಕೇವಲ ಸ್ವಾತಂತ್ರ್ಯ ದಿನಾಚರಣೆ ಅಂದರೆ ಗಾಂಧೀಜಿಯವರು ಮತ್ತು ಇತರ ನಾಯಕರಂತ ಹೇಳ್ತೀವಿ, ಆದರೆ ಅದಕ್ಕೆ ಪೂರಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾತ್ರನೂ ಕೂಡ ಅಷ್ಟೇ ಮಹತ್ವದ. ಅದಕ್ಕಾಗಿ ಅಂಬೇಡ್ಕರ್ ಅವರು ಹೇಳ್ತಾರೆ, ಕೇವಲ ರಾಜಕೀಯ ಸ್ವಾತಂತ್ರ್ಯ ಹೊಂದೋದು ಸಾಧ್ಯವಿಲ್ಲ, ಸಾಮಾಜಿಕವಾಗಿ ಸ್ವಾತಂತ್ರ್ಯವಾಗಿರಬೇಕು, ಆರ್ಥಿಕವಾಗಿಯೂ ಕೂಡ ಸ್ವತಂತ್ರರಾಗಿರಬೇಕು ಅಂತ ಹೇಳ್ತಾರೆ. ಸಾಮಾಜಿಕವಾಗಿ ಅಂದರೆ ನಾವು ರಾಜಕೀಯವಾಗಿ ಬ್ರಿಟಿಷರಿಂದ ದಾಸ್ಯದಿಂದ ಮುಕ್ತರಾಗಿವಿ. 78 ವರ್ಷಗಳಾಯಿತು, 77 ವರ್ಷಗಳಾಯ್ತು ಇವತ್ತು ಬ್ರಿಟಿಷರಿಂದ ಸ್ವತಂತ್ರ ಆಗಿವಿ. ಆದ್ರೆ ಸಾಮಾಜಿಕ ಸ್ವಾತಂತ್ರ್ಯ ಬಂದದೇನು ಅಂತ ವಿಚಾರ ಮಾಡಬೇಕು. ಸಾಮಾಜಿಕ ಸ್ವಾತಂತ್ರ್ಯ ಅಂದರೆ ಇಡೀ ದೇಶದೊಳಗಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಸಾಮಾಜಿಕವಾಗಿ ಸ್ವತಂತ್ರನಾಗಿರಬೇಕು, ಸಮಾನತೆಯಿಂದ ಬಾಳ್ಬೇಕು, ಲಿಂಗ ಅಸಮಾನತೆ ಇಲ್ಲದೆ, ಜಾತಿಯ ತಾರತಮ್ಯ ಇಲ್ಲದೆ, ಅಸ್ಪೃಶ್ಯತೆ ಭೇದ ಭಾವ ಇಲ್ಲದೆ ಬಾಳ್ಬೇಕು. ಅದು ಸಾಮಾಜಿಕ ಸಮಾನತೆ ಇರಬೇಕು ಅಂತ ಅಂಬೇಡ್ಕರ್ ಅವರು ಬಯಸ್ತಾರೆ. ಅದೇ ರೀತಿಯಾಗಿ ಆರ್ಥಿಕ ಸ್ವಾತಂತ್ರ್ಯ, ಕೇವಲ ರಾಜಕೀಯ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ ಇಲ್ಲದೆ ನಡೆಯಂಗಿಲ್ಲ, ಆರ್ಥಿಕ ಸ್ವಾತಂತ್ರ್ಯನೂ ಕೂಡ ಅಷ್ಟೇ ಪ್ರಮುಖವಾದುದು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಆರ್ಥಿಕ ಸ್ವಾತಂತ್ರ್ಯದ ಸಲುವಾಗಿ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಒಳ್ಳೆಯ ಶಿಕ್ಷಣವನ್ನು ಪಡ್ಕೊಂಡು ಯಾವುದಾದ್ರೂ ಒಂದು ಉದ್ಯೋಗವನ್ನು ಮಾಡ್ದ ಅಂದರೆ ಆರ್ಥಿಕವಾಗಿ ಬಲಿಷ್ಠನಾಗ್ತಾನೆ. ಯಾವಾಗ ವ್ಯಕ್ತಿ ಆರ್ಥಿಕವಾಗಿ ಬಲಿಷ್ಠನಾಗ್ತಾನ, ಅವನ ಸಾಮಾಜಿಕ ಹಿನ್ನೆಲೆಯನ್ನು ನಾವು ನೋಡಂಗಿಲ್ಲ.
ಅವನ ಶೈಕ್ಷಣಿಕ ಹಿನ್ನೆಲೆಯನ್ನು ನೋಡಂಗಿಲ್ಲ, ಅವರಿಗೆ ಸಮಾಜ ದೇಶ ಮರ್ಯಾದೆ ಕೊಡ್ತದೆ. ಅದಕ್ಕೆ ಪ್ರತಿಯೊಬ್ಬ ಹೆಣ್ಮಕ್ಕಳಾಗಿರ್ಬೋದು, ಪ್ರತಿಯೊಬ್ಬ ಪುರುಷರಾಗಿರ್ಬೋದು, ಮೇಲ್ಜಾತಿದವರಾಗಿರ್ಬೋದು, ಕೆಳಜಾತಿದವರಾಗಿರ್ಬೋದು, ತಾವೆಲ್ಲರೂ ಕೂಡ ಆರ್ಥಿಕವಾಗಿ ಸಬಲರಾಗಬೇಕು ಅಂತ ಅಂಬೇಡ್ಕರ್ ಅವರು ಹೇಳ್ತಾರೆ. ಆರ್ಥಿಕವಾಗಿ ಸಬಲರಾಗಬೇಕು ಅಂದರೆ ಹೀಗೆ ದುಡಿಬೇಕಾಗಿಲ್ಲ, ಒಳ್ಳೆಯ ಶಿಕ್ಷಣವನ್ನು ಪಡ್ಕೊಂಡು ದುಡಿಬೇಕು. ಅದಕ್ಕಾಗಿ ಒಂದು ಮಾತನ್ನು ಹೇಳ್ತಾರೆ ಡಾಕ್ಟರ್ BR Ambedkar ಅವರು, ಬಹುಶಃ ಭಾಳ ಸಲ ಹೇಳಿ ನಾನು, ನಿನ್ನಲ್ಲಿ ಏನಾದರೂ 2 ರೂಪಾಯಿಗಳು ಇದ್ದಿದ್ದೇ ಆದರೆ, ಗೊತ್ತಾದ ಈ ವಾಕ್ಯ? ನಿನ್ನಲ್ಲಿ ಏನಾದರೂ 2 ರೂಪಾಯಿಗಳು ಇದ್ದಿದ್ದೇ ಆದರೆ 1 ರೂಪಾಯಿಯನ್ನು ಆಹಾರಕ್ಕಾಗಿ ಖರ್ಚು ಮಾಡು, ಇನ್ನೊಂದು ರೂಪಾಯಿಯನ್ನು ಪುಸ್ತಕಕ್ಕಾಗಿ ಖರ್ಚು ಮಾಡು. ಮತ್ತೆ ಹೇಳ್ತಾರೆ ಮುಂದುವರೆದು, ಆಹಾರಕ್ಕಾಗಿ ಖರ್ಚು ಮಾಡಿದ 1 ರೂಪಾಯಿ ನಿನ್ನನ್ನು ಜೀವಂತವಾಗಿಡುತ್ತದೆ, ಪುಸ್ತಕಕ್ಕಾಗಿ ಖರ್ಚು ಮಾಡಿದ ಇನ್ನೊಂದು ರೂಪಾಯಿ ನೀನು ಹೇಗೆ ಜೀವಿಸಬೇಕೆಂಬುದನ್ನು ತಿಳಿಸುತ್ತದೆ. ನಾವು ಕೇವಲ ಜೀವಂತವಾಗಿರಬೇಕಾಗಿಲ್ಲ, ಹೇಗೆ ಜೀವಿಸಬೇಕೆಂಬುದನ್ನು ಕಲಿಸಬೇಕಂದ್ರೆ ಪುಸ್ತಕ ಬೇಕು. ಅದಕ್ಕಾಗಿ ಜಗತ್ತಿನೊಳಗೆ ಎಲ್ಲಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ಸ್ನೇಹಿತ ಯಾರು ಅಂತಂದ್ರೆ ಪುಸ್ತಕ. ಆ ಪುಸ್ತಕ ಒಂದಿದ್ರೆ ಅವ್ರು ಯಾವಾಗಲೂ ಕೂಡ ಏನಪ್ಪಾ ಅಂದ್ರೆ ಸಂತೋಷದಿಂದ ನೆಮ್ಮದಿಯಿಂದ ಬಾಳ್ತಾರೆ, ಒಳ್ಳೆಯ ಸಮೃದ್ಧವಾದ ಜ್ಞಾನವನ್ನು ಬೆಳೆಸುತ್ತಾರೆ ಅಂತ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಅದಕ್ಕೆ ಇವತ್ತು ಸ್ವಾತಂತ್ರ್ಯ ಹೋರಾಟಗಾರರ ಡಾಕ್ಟರ್ BR Ambedkar ಅವರ ಚಿಂತನೆಗಳನ್ನು ನಾವೆಲ್ಲ ತಿಳ್ಕೊಂಡಿವಿ ಅಂತಂದ್ರೆ ಸರ್ಕಾರ ಬಹಳಷ್ಟು ಅನುಕೂಲ ಮಾಡಿಕೊಟ್ಟಿದೆ. ನಾವು ಯಾರೂ ಕೂಡ ಕಷ್ಟದೊಳಗಿಲ್ಲ, ಯಾರದು ಶೋಷಣೆಗೆ ಹಂಗಾಗಿಲ್ಲ. ಆದರೆ ನಮ್ಮ ಪ್ರಯತ್ನ ಏನಾಗಿರಬೇಕು ವಿದ್ಯಾರ್ಥಿಗಳದು ಅಂದರೆ ಒಳ್ಳೆಯ ಶಿಕ್ಷಣವನ್ನು ಪಡ್ಕೋಬೇಕು, ಕಷ್ಟಪಟ್ಟು ಓದಬೇಕು. ಓದ್ರಿ ಅಂದರೆ ತಮ್ಮ ಜೀವನ ಸುಧಾರಿಸ್ತದೆ. ಅದೇ ಒಂದು ಮಾತನ್ನು ಹೇಳ್ತಾನೆ ಪಾಶ್ಚಾತ್ಯ ತತ್ವಜ್ಞಾನಿ, ಅದು ಒಂದು ಮಾತನ್ನು ಹೇಳಿ ನನ್ನ ವಿರಾಮ ಕೊಡ್ತೀನಿ, ನನ್ನ ಮಾತಿಗೆ ಟೈಮ್ ಆಗ್ಯದ. ಏನು ಹೇಳ್ತಾರಂದ್ರೆ, ನೀನು 1 ವರ್ಷಗಳ ಕಾಲ ಸುಖವಾಗಿರಬೇಕಾದರೆ ಭತ್ತವನ್ನು ಬೆಳೆ. 1 ವರ್ಷ ನೀವು ಆರಾಮಾಗಿರ್ಬೇಕಾದ್ರೆ ಹೊಲದೊಳಗೆ ಭತ್ತ ಹಾಕ್ರಿ, ಭತ್ತದ ರಾಶಿ ಬರ್ತದ, 10 15 ಚೀಲ 20 ಚೀಲ ರಾಶಿ ಬರ್ತದ, ಮನಿಯೊಳಗೆ ಇಡ್ಬೋದು. 1 ವರ್ಷಗಳ ಕಾಲ ಆರಾಮಾಗಿ ಊಟ ಮಾಡ್ಕೊಂಡಿರ್ಬೋದು. 1 ವರ್ಷಗಳ ಕಾಲ ಸುಖವಾಗಿರಬೇಕಾದ್ರೆ ಭತ್ತವನ್ನು ಬೆಳೆ. 10 ವರ್ಷಗಳ ಕಾಲ ಸುಖವಾಗಿರಬೇಕಾದ್ರೆ ಹಣ್ಣಿನ ಸಸಿಗಳನ್ನು ನೆಡು. 10 ವರ್ಷಗಳ ಕಾಲ ಆರಾಮಿರಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳಿದಾಗ ಹಣ್ಣಿನ ಸಸಿಗಳನ್ನು ನೆಡಬೇಕು. ಮಾವಿನ ಹಣ್ಣಿನ ಸಸಿ, ಪಪಾಯ ಹಣ್ಣಿನ ಸಸಿ, ವಿವಿಧ ಹಣ್ಣಿನ ಸಸಿಗಳು ನೆಟ್ಟೇವು ಅಂದರೆ 10 ವರ್ಷಗಳ ಕಾಲ ಅವು ಫಲವನ್ನು ಕೊಡ್ತಾವ. ಫಲವನ್ನು ಮಾರಿ ನಾನು ಉಪಜೀವನ ಮಾಡ್ಬೋದು. ನನಗೆ 1 ವರ್ಷ ಸುಖವಾಗಿರೋದು ಅವಶ್ಯಕತೆ ಇಲ್ಲ, 10 ವರ್ಷಗಳ ಕಾಲ ಬೇಡ, 100 ವರ್ಷಗಳ ಕಾಲ ಸುಖವಾಗಿರ್ಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳಿದಾಗ ವ್ಯಕ್ತಿ ಹೇಳ್ತಾನೆ, 100 ವರ್ಷಗಳ ಕಾಲ ಸುಖದಿಂದ ಇರಬೇಕಾದ್ರೆ ನೀನು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡು, ಒಳ್ಳೆಯ ಶಿಕ್ಷಣವನ್ನು ಕೊಡು ಅಂತ ಹೇಳ್ತಾನೆ. ಆ ಒಳ್ಳೆಯ ಶಿಕ್ಷಣವನ್ನು ಪಡ್ಕೊಂಡ್ರಿ ಅಂತಂದ್ರೆ ಒಳ್ಳೆಯ ಸ್ಥಾನದೊಳಗೆ ಇರ್ತೀರಿ, ನಿಮ್ಮ ಕುಟುಂಬ ಉದ್ಧಾರ ಆಗ್ತದ, ನಿಮ್ಮ ಸಮಾಜ ಉದ್ಧಾರ ಆಗ್ತದ, ನಮ್ಮ ಗ್ರಾಮ ಉದ್ಧಾರ ಆಗ್ತದ. ಹಾಗಾಗಿ ಮಕ್ಕಳ ಒಳ್ಳೆಯ ಶಿಕ್ಷಣ ಪಡ್ಕೋಬೇಕು. ಈಗ ಸರಿಯಾದ ಸಮಯದ student life is golden life ಅಂತಾರಲ್ಲ, ಈಗ ತಮಗೆ ಒಳ್ಳೆಯ ಅವಕಾಶ ಅದ. ತಾವು ಒಳ್ಳೆಯ ರೀತಿಯಾಗಿ ಶಿಕ್ಷಣವನ್ನು ಪಡ್ಕೊಂಡ್ರಿ ಅಂತಂದರೆ ತಮ್ಮ ಜೀವನ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅದ, ನಮ್ಮ ಶಾಲೆ ಹೆಸರು ಬರ್ತದೆ, ನಮ್ಮ ಹೆಸರು ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರೂ ಕೂಡ ಈಗೇನವರು ಪೆನ್ನನ್ನು ಕೊಟ್ಟಿದ್ದಾರೆ, ಪ್ಯಾಡನ್ನು ಕೊಟ್ಟಿದ್ದಾರೆ, ಸರ್ಕಾರ ಪುಸ್ತಕ ಕೊಡ್ತದೆ, ಶೂ ಸಾಕ್ಸ್ ಕೊಡ್ತದ, ಬಿಸಿ ಊಟ ಕೊಡ್ತದ, ಹಾಲು ಕೊಡ್ತದ, ಬಾಳೆಹಣ್ಣು, ಚಕ್ಕಿ, ಮೊಟ್ಟೆ, ಏನೇನು ಬೇಕು ನಿಮಗೆ ಸೌಲಭ್ಯಗಳು, ಎಲ್ಲ ಸೌಲಭ್ಯಗಳು ಕೂಡ ಸರ್ಕಾರ ಕೊಡ್ತಾ ಇದೆ. ಆದರೆ ಎಕಡೆ ನಿಂತದಂದ್ರೆ, ನಾವು ಕುದುರೆಗೆ ಹೆಂಗ ಕುದುರೆಗೆ ನೀರು ಕುಡಿಸ್ಬೇಕಾಗಿತ್ತು ಅಂದ್ರೆ ಕುದುರೆಗೆ ಒಯ್ದು ನೀರಿನ ತನಕ ಒಯ್ಬೋದು, ಆದ್ರೆ ಕುಡಿಯೋದು ಮಾತ್ರ ಕುದುರೆನೇ. ಹಂಗೆ ಸರ್ಕಾರ, ಸಮಾಜ, ಶಿಕ್ಷಕರು, ಮುಖ್ಯ ಶಿಕ್ಷಕರು ಏನೇ ಕೊಟ್ಟರು ಕೂಡ ಅದು ಓದ್ತಕ್ಕಂಥ ಕೆಲಸ, ಬರೀತಕ್ಕಂಥ ಕೆಲಸ ವಿದ್ಯಾರ್ಥಿಗಳ ಕೈಯೊಳಗದ. ಹಾಗಾಗಿ ತಮ್ಮ ಪಾತ್ರ ಬಹಳ ಮಹತ್ವ ಅಂತ ಹೇಳ್ತಾ, ತಾವು ಈ ನಿಟ್ಟಿನೊಳಗೆ ಪ್ರಯತ್ನ ಮಾಡಿದ್ರಿ ಅಂತಂದರೆ ನಮ್ಮ ಶಾಲೆಯ ಫಲಿತಾಂಶ ಕಳೆದ ಬಾರಿ ಕಡಿಮೆ ಆಗಿದೆ. ಈ ಬಾರಿ ಏನಂದರೆ ಒಳ್ಳೆಯ ಫಲಿತಾಂಶವನ್ನು ತಂದ್ರಿ ಅಂತಂದರೆ ತಮ್ಮ ಜೀವನ ಸಾರ್ಥಕ ಆಗ್ತದೆ, ನಮಗೂ ಕೂಡ ಒಳ್ಳೆಯ ಹೆಸರು ಬರ್ತದೆ, ನಮ್ಮ ಶಾಲೆಗೆ, ನಮ್ಮ ಊರಿಗೆ ಒಳ್ಳೆಯ ಹೆಸರು ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದನ್ನು ತಾವು ಮಾಡ್ತೀರಿ ಅನ್ನೋ ಆಶೆಯನ್ನು ವ್ಯಕ್ತಪಡಿಸ್ತಾ, ಇಲ್ಲಿಯವರೆಗೆ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತು ತಮ್ಮೆಲ್ಲರಿಗೂ ಕೂಡ 78ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಶರಣು ಶರಣಾರ್ಥಿಗಳು.